ಇಲ್ಲಿ ಆಗದೆ ಇರೋರು ಒಂದಿಬ್ರು.
ಏ ಕಿತಾಪತಿ ಹೆಂಗ್ಸು, ಕಿತಾಪತಿ ಹೆಂಗಸ್ರೇ ಚೆನ್ನಾಗಿದ್ದೀರಾ? ಬರೀ ಕಿತಾಪತಿ, ಬರೀ ಕಿತಾಪತಿ. ಒಂದು ಕೇಟ್ ಸೇರ್ಸುದು, ಮ್ಯಾನಿಪ್ಯುಲೇಟ್ ಮಾಡುದು, ಊಟದ ಪ್ಲೇಟ್ ಮಾಡುದು, ಟಿಫನ್ ಪ್ಲೇಟ್ ಮಾಡುದು, ಪ್ಲಾಸ್ಟಿಕ್ ಪ್ಲೇಟ್ ಮಾಡುದು, ಪಾನಿಪುರಿ ಪ್ಲೇಟು, ಗೋಬಿ ಪ್ಲೇಟು, ಎಲ್ಲ ಪ್ಲೇಟು ಮಾಡುದು. ಒಂದು ಕೇಟ್ ಇರುತ್ತೆ ಇರೋ ತರ ಹೇಳ್ಬೇಕು.
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ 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 ಕಿಂಗು ಮಾತಲ್ಲಿ ಗಿಲ್ಕಿ ಆಡಿಸ್ದಂಗೆ ಆಡಿಸ್ತಾನಿಲ್ಲಿ ಗಿಲ್ಲಿ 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 ಕಿಂಗು ಮಾತಲ್ಲಿ.
ನಿಮ್ ವಯಸ್ಸೆಷ್ಟು? ಗಾಬರಿ ಆಗ್ಬೇಡಿ. ನೀವು ಹುಟ್ಟಿದ ವರ್ಷ ಯಾವ್ದು?
ಅದೇ ಯಾಕೆ ಅಂತ
ಏನೂ ಇಲ್ಲ, ಸಿಂಪ್ಲಿಸಿಟಿ ಫಸ್ಟ್ ಹುಟ್ತಾ ಇಲ್ಲ ನೀವು ಫಸ್ಟ್ ಹುಟ್ಟಿದ್ರ ಅಂತ ತಿಳ್ಕೊಳಕ್.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಮೈ ಮೇಲೆ ಯಾಕೋ ಬೀಳ್ತೇ ನೀನು? ಬಾಯಿಗೆ ಏನೇನೋ ಬರ್ತದೆ, ಮಾತಾಡಕ್ಕಾಗಲ್ಲ, ಅದೇ ಬೇಜಾರು. ಏನೇನೋ ಬರ್ತಾ ಇರುತ್ತೆ ನನ್ ಬಾಯಿಗೆ. ಏನ್
ಇದೇನು ಬರ್ತಾನೆ ಬೆಲ್ಟ್ ಹಾಕೊಂಡ್ ಬರ್ತಾ ಇದೀರಾ?
ಒಂಟಿ ಜಂಟಿ.
ನೀವು ಒಂಟಿ ಬಂದ್ರ ಯಾಕಣ?
ಓಟು ಜನ ಓಟ್ ಹಾಕಿದ್ದು.
ಕಣ್ಣೆಲ್ಲ ಕೆಂಪವೆ, ನಾನೆಲ್ಲ ಇಲ್ಲಿ ಏನಾರ
ನಿದ್ದೆನೆ ಮಾಡಿರಲ್ಲ. ಇಲ್ಲಪ್ಪ, ಎಲ್ಲ
ಯಾರಪ್ಪ ದುಡ್ಡಲ್ಲೂ ಕುಡ್ದಿಲ್ಲ, ಸ್ವಂತ ದುಡ್ಡಲ್ಲಿ ಕುಡ್ದಿರೋದು.
ಅಣ್ಣ, ನಾನು ಹೇಳೋದೇನು ಅಂದರೆ ಅಣ್ಣ, ಸುಸಂಸ್ಕೃತವಾಗಿ ಸುಲಲಿತವಾಗಿ ಸುವಲೋಚನೆಯಿಂದ ಯೋಚನೆ ಮಾಡಿದಾಗ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ ಅಣ್ಣ. ಆದರೆ ಎಲ್ಲಿ ಎಡವುತ್ತಾ ಇದ್ದೀನಿ ಏನು ಅಂತ ಗೊತ್ತಾಯ್ತಿಲ್ಲ ಅಣ್ಣ. ಹೌದು, ಮನುಷ್ಯ ಅಂದಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದರೆ ಆ ತಪ್ಪನ್ನು ತಿದ್ಕೊಂಡು ಮುಂದೆ ಹೋಗೋದಿದೆಯಲ್ಲ ಅಣ್ಣ, ಅದು ಒಂದು ಮನುಷ್ಯನ ಸ್ವಾಭಾವಿಕ ಗುಣ ಅಣ್ಣ.
ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಒಂದು ಟಾಂಗ್ ಕೊಟ್ರೆ 10 ಟಾಂಗ್ ಕೊಡೋ
ನನಗೂ ಬರುತ್ತೆ, ಕೊಡೋ ರೀತಿ.
ಅದು ರಾಜಮಾತೆನೇ ಆಗಿರ್ಲಿ, ಪ್ರಾಡಕ್ಟ್ ಜೊತೆ ಫ್ರೀಯಾಗಿ ಗಿಲ್ಲಿ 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 ಕೋತಿ ಆಟ ಆಡ್ತಿದ್ಯಲ್ಲ, ಅದಾದ್ರೂ ಅಷ್ಟೇ.
ಕೋತಿ ಯಾರು ಅಂತ ಗೊತ್ತಾಯ್ತಲ್ಲ.
ತಪ್ಪಂದ್ರೆ ಈ ಅರಮನೆ ಎಲ್ರದ್ದು ತಪ್ಪೆ.
ಹೌದು, ನಿಮ್ದು ತಪ್ಪೆ.